ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಭಾಗವತರೆ, ಇಂದಿನ ಹೊಸ ಪ್ರಸಂಗಗಳು ಕ್ಷೇತ್ರ ಮಹಾತ್ಮೆಗಳಲ್ಲಿ ಈಗ ಬ್ಯಾಂಡ್ ಜೊತೆ ಜೊತೆಯಾಗಿ ವಾದನಗಳು ಮತ್ತು ಹಿಮ್ಮೇಳ ಹೋಗ್ತದೆ.
ಹಾ, ಹೇಳಿ. ಹೌದು. ಹೌದು.
ಈ ಬ್ಯಾಂಡ್ ನ ಒಂದು ನುಡಿತ ಎನ್ನುವುದು ಕಲಾ ಭಾಗವತರಾಗಿದ್ದವರು ತಮಗೇನಾದ್ರೂ ಅನುಕೂಲವೋ?
ಅನುಕೂಲ ಆಳಕ್ಕೆ ಸ್ವಲ್ಪ ಅನಾನುಕೂಲ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನಮ್ಮ ಸ್ವರಕ್ಕೆ ತೊಂದರೆ ಆಗ್ತದೆ. ಅವರ ಶ್ರುತಿಗೂ ನಮ್ಮ ಶ್ರುತಿಗೂ ಸ್ವಲ್ಪ ಏನೋ ವ್ಯತ್ಯಾಸ ಬರ್ತದೆ. ಸರಿಯಾಗಿ ಶ್ರುತಿ ಮಾಡ್ಕೊಂಡು ಮಾಡಿದ್ರೆ ಏನ್ ತೊಂದರೆ ಇಲ್ಲ. ಆದ್ರೆ ಈಗಿನ ಒಂದು ಇದಕ್ಕೆ ಅಬ್ಬರ ಬೇಕು ಅನ್ನುವರಿಗೆ ಅದು ಬೇಕು.
ಈಗಿನ ಒಂದು
ಹೌದು, ಈಗಿನ ಟ್ರೆಂಡಿಗೆ ಅಬ್ಬರ ಬೇಕು ಹೇಳುವವರಿಗೆ ಅದು ಬೇಕು. ನಮಗ್ ಸ್ವಲ್ಪ ಕಷ್ಟ ಆಗ್ತದೆ, ನಮಗ್ ಸ್ವಲ್ಪ ಕಷ್ಟ ಅಂತ ಹೇಳ್ಬೋದು.
ಅನುಕೂಲ
ಹೌದು.